ಕಳೆದೆರಡು ಚುನಾವಣೆಗಳಲ್ಲಿ ಜನರ ತಿರಸ್ಕಾರಕ್ಕೆ ಗುರಿಯಾದ ಕಾಂಗ್ರೆಸ್ ಇದೀಗ ಬಿಜೆಪಿಯನ್ನು ದಮನ ಮಾಡುವ ಪ್ರಯತ್ನಕ್ಕಿಳಿದಿದೆ. ಪಕ್ಷದ ಕಾರ್ಯಕರ್ತರನ್ನು ಬೆದರಿಸುವ ತಂತ್ರಕ್ಕೆ ವಿರಾಜಪೇಟೆ ಶಾಸಕ ಎಎಸ್ ಪೊನ್ನಣ್ಣ ಇಳಿದಿದ್ದಾರೆ ಎಂದು ಕೊಡಗು ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ವಿಕೆ ಲೋಕೇಶ್ ಆರೋಪಿಸಿದ್ದಾರೆ. ಇಂಧನ ದರ ಏರಿಕೆ ವಿರೋಧಿಸಿ ವಿರಾಜಪೇಟೆಯಲ್ಲಿ ಬಿಜೆಪಿ ಪ್ರತಿಭಟಿಸಿದ್ದನ್ನೇ ನೆಪವಾಗಿರಿಸಿಕೊಂಡು ಮೂವತ್ತೊಂಬತ್ತು ಮಂದಿ ಕಾರ್ಯಕರ್ತರ ವಿರುದ್ಧ ಮೊಕದ್ದಮೆ ದಾಖಲಿಸಲಾಗಿದೆ ಎಂದು ಹೇಳಿದ ಲೋಕೇಶ್, ಬಿಜೆಪಿಯು ಇಂಥ ಅದೆಷ್ಟೋ ಬೆದರಿಕೆಗಳನ್ನು ದಾಟಿಯೇ ಬಂದಿದ್ದು ಯಾವುದಕ್ಕೂ ಜಗ್ಗದೆ ಹೋರಾಡುತ್ತೇವೆ ಎಂದರು. ಪ್ರತಿಭಟನೆ ನಡೆಸುವ ಬಗ್ಗೆ ಮುಂಚಿತವಾಗಿಯೇ ಮಾಧ್ಯಮಗೋಷ್ಠಿ ಕರೆದು ಮಾಹಿತಿ ನೀಡಲಾಗಿತ್ತು. ಇಡೀ ರಾಜ್ಯದ ಎಲ್ಲಾ ತಾಲೂಕು ಕೇಂದ್ರಗಳಲ್ಲೂ ಒಂದೇ ದಿನ ಬಿಜೆಪಿ ಪ್ರತಿಭಟನೆ ನಡೆಸಿದ್ದರೂ ವಿರಾಜಪೇಟೆಯಲ್ಲಿ ಮಾತ್ರ ಯಾಕೆ ಮೊಕದ್ದಮೆ ದಾಖಲಿಸಲಾಗಿದೆ ಎಂದು ಪ್ರಶ್ನಿಸಿದ ಅವರು, ಆಸ್ತಿಪಾಸ್ತಿ ಹಾನಿ, ಕಾನೂನು ಬಾಹಿರ ಗುಂಪು ಸೇರುವುದು ಇತ್ಯಾದಿ ಸೆಕ್ಷನ್ಗಳನ್ನು ಹಾಕಿ ಮೊಕದ್ದಮೆ ದಾಖಲಿಸಲಾಗಿದ್ದು, ಕೇಸ್ ಹಾಕಿ ಬೆದರಿಸುತ್ತೇವೆ ಎಂಬ ಮನಸ್ಥಿತಿಗೆ ಯಾರೂ ಬಗ್ಗುವುದಿಲ್ಲ ಎಂದರು. ಮರದ ಹಕ್ಕು ಕಸಿಯುವ ಪ್ರಯತ್ನ, ವನ್ಯಜೀವಿ ಉತ್ಪನ್ನಗಳ ಹೆಸರಲ್ಲಿ ಜನರಿಗೆ ಹಿಂಸೆ, ಹಿಂದಿನ ಶಾಸಕರ ಪ್ರಯತ್ನದಿಂದ ನಿರ್ಮಾಣವಾದ ಭಾಗಮಂಡಲ ಸೇತುವೆ ಉದ್ಘಾಟನೆ ಮಾಡಿದ್ದೇ ಪೊನ್ನಣ್ಣ ಅವರ ಸಾಧನೆಯೇ ಎಂದು ಪ್ರಶ್ನಿಸಿದ ಲೋಕೇಶ್, ಮುಂದೆಯೂ ಸರ್ಕಾರದ ವಿರುದ್ಧ ಉಗ್ರ ಪ್ರತಿಭಟನೆ ಮುಂದುವರಿಸಲಾಗುವುದು ಎಂದರು.
ಕಳೆದ ಒಂದು ವರ್ಷಗಳಿಂದ ಯಾವುದೇ ಕೊಡಗಿಗೆ ಪೂರಕ ಯೋಜನೆಗಳನ್ನು ಹಮ್ಮಿಕೊಳ್ಳದೇ ಇರೋ ಕಾರಣ, ಅಭಿವೃದ್ಧಿ ಶೂನ್ಯ ಆದ ಕೆಲಸ ಮಾಡಿರೋ ಕಾರಣ, ಒಂದು ವರ್ಷದಲ್ಲಿ ಮೊನ್ನೆ ನಡೆದಂಥ ಲೋಕಸಭಾ ಚುನಾವಣೆಯಲ್ಲಿ ವಿಶೇಷವಾಗಿ ವಿರಾಜಪೇಟೆಯಲ್ಲಿ ಸುಮಾರು ಮೂವತ್ತೆರಡು ಸಾವಿರ ಅಧಿಕ ಮತಗಳನ್ನ ಭಾರತೀಯ ಜನತಾ ಪಾರ್ಟಿಗೆ ಆ ಭಾಗದ ಜನರು ಮತದಾರರು ನೀಡಿ ಕಾಂಗ್ರೆಸ್ ಅನ್ನು ಸಂಪೂರ್ಣವಾಗಿ ತಿರಸ್ಕಾರ ಮಾಡುವಂತ ಕೆಲಸವನ್ನ ಆ ಭಾಗದ ಜನತೆ ಮಾಡಿದೆ. ಇವತ್ತು ಕಾಂಗ್ರೆಸ್ ತಿರಸ್ಕಾರ ಆದ ತಕ್ಷಣ ಭಾರತೀಯ ಜನತಾ ಪಾರ್ಟಿಯನ್ನ ಯಾವ ರೀತಿ ದಮನ ಮಾಡಬೇಕು ಅಂತ ಹೇಳಿ ಹೆದರಿಸಿದರೆ ಒಂದಿಷ್ಟು ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಹಿಮ್ಮೆಟ್ತಾರೆ ಅನ್ನೋ ಮನೋಭಾವನೆ ವಿರಾಜಪೇಟೆ ಕ್ಷೇತ್ರದ ಶಾಸಕರ ಮನಸ್ಸಲ್ಲಿದೆ. ಆದರೆ ಯಾವುದೇ ಒಂದು ಈ ರೀತಿಯ ದಬ್ಬಾಳಿಕೆ ರಾಜಕಾರಣಕ್ಕೆ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಜಗ್ಗೋದು ಇಲ್ಲ, ಹೆದರೋದು ಇಲ್ಲ. ಮೊನ್ನೆ ನಡೆದಂತ ಬೆಲೆ ಏರಿಕೆ ಪ್ರಕರಣದಲ್ಲಿ ಇಲ್ಲೇ ಕುಳಿತುಕೊಂಡು ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾಧ್ಯಕ್ಷರು, ವಕ್ತಾರರು, ಎಲ್ಲ ಪ್ರತಿನ ನಾಲ್ಕು ಮಂಡಲದ ಅಧ್ಯಕ್ಷರುಗಳು ಪತ್ರಿಕಾಗೋಷ್ಠಿಯನ್ನು ಕರೆದು ಇಂಥ ದಿನ ಬೆಲೆ ಏರಿಕೆ ವಿರುದ್ಧ ನಾವು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ ಅಂತೇಳಿ ಇಡೀ ಜಿಲ್ಲೆಗೆ ಸಂದೇಶವನ್ನು ಕೊಡುವಂತ ಕೆಲಸ ಮಾಡ್ತಾರೆ. ಆದರೆ ವಿರಾಜಪೇಟೆ ಗಡಿಯಾರ ಕಂಬದಲ್ಲಿ ಸೇರಿದಂತ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಬೆಲೆ ಏರಿಕೆ, ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ವಿರುದ್ಧ ಪ್ರತಿಭಟನೆಯನ್ನ ಮಾಡಿದ್ರೆ ಇವತ್ತು ಮೂವತ್ತು ಜನರು, ಇಪ್ಪತ್ತೊಂಬತ್ತು ಜನರ ಮೇಲೆ ಎಫ್ I R ದಾಖಲು ಮಾಡುವಂತ ಕೆಲಸವನ್ನು ಮಾಡ್ತಾರೆ. ಅದರ ಕಾಪಿಯನ್ನು ಕೂಡ ನಾನು ತಂದಿದ್ದೇನೆ.
ಏನ್ ಸೆಕ್ಷನ್ ಹಾಕ್ತಾರೆ? ಸಾರ್ವಜನಿಕ ಆಸ್ತಿ ಪಾಸ್ತಿ ನಷ್ಟ ಆಗಿದೆ ಅಂತೇಳಿ ಸೆಕ್ಷನ್ ಮೂರು ಮತ್ತು ನಾಲ್ಕು. ಯಾವುದೇ ಪಬ್ಲಿಕ್ ಪ್ರಾಪರ್ಟಿ ಹಾನಿ ಆಗದೆ ಇದ್ರು ಕೂಡ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತನ ಸಿಕ್ಸ್ಬೇಕು ಅನ್ನೋ ದುರುದ್ದೇಶ ಇಟ್ಕೊಂಡು ಸಾರ್ವಜನಿಕ ಆಸ್ತಿ ಪಾಸ್ತಿ ನಷ್ಟ ಅಂತ ಕೇಸ್ ಹಾಕ್ತಾರೆ. ನಾನು ಕೂಡ ಆ ಭಾಗಕ್ಕೆ ಮೊನ್ನೆ ತಾನೇ ಕೇಸ್ ಹಾಕಿದ ನಂತರ ಅಲ್ಲಿಗೆ ಹೋಗಿದ್ದೆ, ವಿಡಿಯೋ ಕೂಡ ಮಾಡ್ಕೊಂಡು ಬಂದಿದ್ದೇನೆ. ಎಲ್ಲೂ ಕೂಡ ಒಂದ್ ಇಂಚು ತಾರು ಕೂಡ ಅಲ್ಲಾಡಿಲ್ಲ. ಯಾವುದೇ ನಾಶ ನಷ್ಟಗಳು ಸಾರ್ವಜನಿಕ ರಸ್ತೆಯಲ್ಲಾಗ್ಲಿ ಸಾರ್ವಜನಿಕರಾಗ್ಲಿ ಆಗ್ಲಿಲ್ಲ.
ಪಕ್ಷದ ಜಿಲ್ಲಾ ವಕ್ತಾರ ಮಹೇಶ್ ಜೈನಿ ಮಾತನಾಡಿ, ಪೊನ್ನಣ್ಣ ಅವರ ಪ್ರತಿಕೃತಿ ದಹಿಸಿದ್ದೇ ಅಪರಾಧ ಎನ್ನುವವರ ಸಂಸ್ಕೃತಿ ಸಭ್ಯತೆಗಳು ಈ ಹಿಂದೆ ಸ್ಪೀಕರ್ ಆಗಿದ್ದ ಕೆಜಿ ಬೋಪಯ್ಯ ಅವರ ಪ್ರತಿಕೃತಿಯನ್ನು ಮಡಿಕೇರಿಯಲ್ಲಿ ದಹನ ಮಾಡುವಾಗ ಎಲ್ಲಿ ಹೋಗಿತ್ತು ಎಂದು ಪ್ರಶ್ನಿಸಿದರು. ಕಳೆದ ಒಂದು ವರ್ಷದಲ್ಲಿ ಶಾಸಕರ ಸಾಧನೆ ಶೂನ್ಯ, ಇದರಿಂದಾಗಿ ಜನರಿಗೆ ಮುಖ ತೋರಿಸಲಾಗುತ್ತಿಲ್ಲ ಎಂದ ಜೈನಿ, ಅಮಾಯಕ ಕಾರ್ಯಕರ್ತರ ಮೇಲೆ ಕೇಸ್ ಹಾಕುವ ಗೊಡ್ಡು ಬೆದರಿಕೆಗಳಿಗೆ ಜಗ್ಗಲ್ಲ ಎಂದು ಹೇಳಿದರು.
ಭಾರತೀಯ ಜನತಾ ಪಕ್ಷದ ನಾಯಕರುಗಳಿಗೆ, ಕಾರ್ಯಕರ್ತರುಗಳಿಗೆ ಸಭ್ಯತೆ ಮತ್ತು ಸಂಸ್ಕೃತಿಯ ಪಾಠ ಹೇಳ್ಕೊಡ್ತಿದ್ದಾರೆ. ಈ ಹಿಂದೆ ವಿಧಾನ ವಿಧಾನಸಭೆಯ ಅಧ್ಯಕ್ಷರಾಗಿದ್ದಂಥ ಕೆ ಜಿ ಬೋಪಯ್ಯನವರ ಪ್ರತಿಕೃತಿಯನ್ನ ದಹನ ಮಾಡುವಾಗ ಈ ಹಿಂದೆ ಮಾಜಿ ಸಚಿವರಾಗಿದ್ದಂಥ ಕೊಡ ಕೊಡಗಿನ ಒಬ್ಬ ನಾಯಕರ ಪ್ರತಿಕೃತಿ ದಹನ ಮಾಡಿದಾಗ ಇವರ ಸಭ್ಯತೆ ಸಂಸ್ಕೃತಿ ಪಾಠ ಎಲ್ಲಿ ಹೋಗಿತ್ತು? ಇವತ್ತು ಸೋಷಿಯಲ್ ಮೀಡಿಯಾದ ಮುಖಾಂತರ ಮಹಿಳೆಯರು ಈ ಒಂದು ಪ್ರತಿಕೃತಿ ದಹನವನ್ನ ಕೊಡಗಿನ ಸಂಸ್ಕೃತಿ ಅಲ್ಲ, ಸಭ್ಯತೆ ಅಲ್ಲ, ಪೊನ್ನಣ್ಣನವರ ಒಂದು ಪ್ರತಿಕೃತಿ ದಹನವನ್ನು ಮಾಡಬಾರ್ದಿತ್ತು ಅಂತ ಹೇಳುವಂತ ಒಂದು ರೀತಿಯಲ್ಲಿ ಇವತ್ತು ಒಂದು ಆಡಿಯೋದ ಮೂಲಕ ಇವತ್ತು ವೈರಲ್ ಮಾಡ್ತಿದ್ದಾರೆ. ಇದು ಒಂದು ಹೋರಾಟದ ಭಾಗ. ಇವತ್ತು ನಮ್ಮ ದೇಶದ ಪ್ರಧಾನಮಂತ್ರಿಗಳನ್ನು ಕೂಡ ಅವರ ಬ್ಯಾನರ್ಗೆ ಚಪ್ಪಲಿಯಲ್ಲಿ ಹೊಡೆಯುವುದರ ಮೂಲಕ, ಸಾವಿನ ಸರದಾರ ಅಂತ ಹೇಳುವ ಮೂಲಕ ಅವರನ್ನು ಅವಮಾನ ಮಾಡುವಂತ ಕೆಲಸ ಮಾಡಿದ್ರು. ಆ ಹೆಣ್ಮಗಳಿಗೆ ಆಗ ಸಭ್ಯತೆ ಸಂಸ್ಕೃತಿಯ ಪಾಠ ಅರಿವಾಗಿರ್ಲಿಲ್ವಾ? ಈ ಹಿಂದೆ ನಮ್ಮದೇ ನಾಯಕರು ನಮ್ಮ ಜಿಲ್ಲೆಯನ್ನು ಪ್ರತಿನಿಧಿಸಿ ರಾಜ್ಯದಲ್ಲಿ ವಿಧಾನಸಭೆಯ ಅಧ್ಯಕ್ಷರಾದಂಥವ್ರನ್ನ ಸುಡುವಾಗ ಆ ಹೆಣ್ಮಗಳಿಗೆ ಇವತ್ತು ಈ ಸಭ್ಯತೆಯ ಆ, ಅರಿವು ಇರಲಿಲ್ವಾ? ಇವತ್ತು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಎಲ್ಲಿ ಜನವಿರೋಧಿ ನೀತಿಯನ್ನ ರಾಜ್ಯ ಸರ್ಕಾರ, ಯಾವುದೇ ಸರ್ಕಾರ ಇದ್ದಾಗ ಮಾಡಿದ್ರು ಕೂಡ ಅದನ್ನ ಪ್ರತಿಭಟಿಸ್ತಾರೆ. ಸತತವಾಗಿ ಎರಡು ಚುನಾವಣೆಗಳ ವೈಫಲ್ಯ, ಒಂದು ಲೋಕಸಭೆಯ ಚುನಾವಣೆ, ಮತ್ತೆ ನಡೆದಂತ ಪದವೀಧರ ಮತ್ತು ಶಿಕ್ಷಕರ ಕ್ಷೇತ್ರದ ಚುನಾವಣೆ, ಈ ಎರಡು ಚುನಾವಣೆಯಲ್ಲಿ ಕೂಡ ಹೀನಾಯವಾಗಿ ಸೋಲನ್ನು ಕಂಡಂತಹ ಕಾಂಗ್ರೆಸ್ ಅಮಾಯಕ ನಮ್ಮ ಕಾರ್ಯಕರ್ತರ ಮೇಲೆ ಕೇಸ್ ಹಾಕುವುದರ ಮೂಲಕ ನಮ್ಮ ಧ್ವನಿಯನ್ನು ಅಡಗಿಸುವಂತ ಕೆಲಸವನ್ನು ಮಾಡ್ತಿದ್ದಾರೆ.
ಗೋಷ್ಠಿಯಲ್ಲಿ ಬಿಜೆಪಿ ಮುಖಂಡರಾದ ತಳೂರು ಕಿಶೋರ್ ಕುಮಾರ್, ಬಿಕೆ ಅರುಣ್ ಕುಮಾರ್, ಮುದ್ದಿಯಡ ಮಂಜು ಗಣಪತಿ ಹಾಗೂ ರಾಕೇಶ್ ದೇವಯ್ಯ ಹಾಜರಿದ್ದರು.